ಪಾಪ್ಕಾರ್ನ್ ಮಾಡ್ಕೊಂಡಂತ ಬರ್ತಾರೆ, ಒಳ್ಳೆ ಡ್ಯಾನ್ಸನ್ನು ಮಾಡ್ತಾ ಇರ್ತಾರೆ. ನಿಮ್ಮ ಒಂದು ನಡವಳಿಕೆ ಆಗಿರ್ಬೋದು, ನೀವು ತೋರಿಸಿದಂಥ ಒಂದು ಗೌರವ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ನಿಜಕ್ಕೂ ಕೂಡ ಮೇಡಮ್ ಎಂಥವ್ರಿಗೂ ಕೂಡ ಮನಸ್ಸಿಗೆ ನಾಟುವಂತೆ ಇತ್ತು ಮೇಡಮ್.
ಅವ್ರು ಪಾಪ್ಕಾರ್ನ್ ಮಾರ್ತಾರೆ ಅಂದ್ಬಿಟ್ಟು ನಾವು ಅವರನ್ನು ಚೀಪಾಗಿ ನೋಡ್ಕೊಳ್ಳೋದೇ ಆಗಲಿ ಇನ್ನೊಂದು ಮಾಡೋದೇ ಆಗಲಿ ಅದು ಅವಶ್ಯಕತೆ ಇರಲ್ಲ. ಯಾಕೆಂದರೆ ಅವರು ನಮ್ಮಂಗೆ ಮನುಷ್ಯರಾಗಿರ್ತಾರೆ. ಅವ್ರು ಹೊಟ್ಟೆ ಪಾಡಿಗೋಸ್ಕರ ಅಲ್ಲಿ ಬಂದು ದುಡಿತಿದ್ದಾರೆ, ಮತ್ತು ಅದ್ರ ಜೊತೆ ಅವರು ಅವ್ರ ನೋವನ್ನ ಮರಿತಿದ್ದಾರೆ. ನಮ್ಮ ಮನೇಲಿ ಏನು ಹೇಳ್ಕೊಟ್ಟಿದ್ದಾರೆ, ಎಲ್ಲರೂ ಈಕ್ವಲ್. ಅವರು ಕೆಲಸ ಬೇರೆ ಮಾಡ್ತಿದ್ದಾರೆ, ಕೆಳ ಕೆಲಸ ಮಾಡ್ತಿದ್ದಾರೆ, ನಾವು ಮೇಲೆ ಇದ್ದೀವಿ, ಆ ಥರ ಏನು ನಮ್ಮ ಮನೇಲಿ ಹೇಳ್ಕೊಟ್ಟಿಲ್ಲ.
ಕೀಳು ಭಾವನೆಯಲ್ಲಿ ನೋಡಲಿಲ್ಲ. ನಮ್ಮ ಜೊತೆನೇ ಒಂದು ಕಲೆ ಇದೆ, ಅವ್ರಿಗೆ ಒಂದು ಸ್ಟೇಜ್ ಇದೆ, ಅವರು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ, ಎಂಜಾಯ್ ಮಾಡಲಿ ಅನ್ನೋ ಥರ ನೀವು ನಡ್ಕೊಂಡ್ರಿ ಚೆನ್ನಾಗಿ. ಆ ಯುವತಿನ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕು ಅನ್ನೋ ಮಾತುಗಳಾಡ್ತಾ ಇದ್ದಾರೆ ಮೇಡಮ್.
ತುಂಬ ಖುಷಿಯಾಗುತ್ತೆ, ಯಾಕೆಂದರೆ ಬ್ಯಾಡ್ ಕಮೆಂಟ್ಸ್ ತುಂಬ ಇರುವಾಗ ಅಲ್ಲಿ ಒಂದು ಗುಡ್ ಕಮೆಂಟ್ ಬಂದಾಗ ನಮಗೂ ಖುಷಿ ಆಗುತ್ತೆ. ಮತ್ತು ಅವರು ಪಾಪ್ಕಾರ್ನ್ ಮಾರ್ತಿದ್ದಾರೆ ಅಂದ ತಕ್ಷಣವೇ ಅವರು ನಮ್ಮ ಥರನೇ ಮನುಷ್ಯರಲ್ವ, ಅವ್ರು ತಿನ್ನೋದು ಅನ್ನನೇ, ನಾವು ತಿನ್ನೋದು ಅನ್ನನೇ.
ಸಾಕಷ್ಟು ಜನ ಅಪ್ರಿಷಿಯೇಟ್ ಮಾಡಿದ್ದಾರೆ ತಮ್ಮನ್ನ.
ಹೌದು, ತುಂಬ ಜನ ಅಪ್ರಿಷಿಯೇಟ್ ಮಾಡಿದ್ದಾರೆ, ಮತ್ತು ತುಂಬ ಜನ ಬ್ಯಾಡ್ ಕಮೆಂಟ್ ಹಾಕಿದ್ದಾರೆ, ಎಲ್ಲ ಮಾತಾಡಿದ್ದಾರೆ, ಕೆಟ್ಟ ಕೆಟ್ಟದಾಗೆಲ್ಲನೂ ಮಾತಾಡಿದ್ದಾರೆ. ಬಟ್ ನನಗೇನು ಫೀಲ್ ಆಯಿತು ಅಂದರೆ, ಅವ್ರ ಮನೇಲೂ ಹೆಣ್ಮಕ್ಳು ಇರ್ತಾರೆ. ಯಾಕೆಂದರೆ ನನ್ನ ಫ್ಯಾಮಿಲಿ ನಾನು ಏನೇ ಹಾದಿಲಿ ಹೋಗ್ತಿದ್ರು ನನ್ನ ಹಿಂದೆ ವಾಚ್ ಮಾಡ್ತಾ ಇರ್ತಾರೆ.
ನಿಜವಾದ ಕಲೆಯನ್ನು ತೋರಿಸ್ತಂಥವ್ರಿಗೆ ನಿಜಕ್ಕೂ ಕೂಡ ಈ ರೀತಿ ಕಮೆಂಟ್ಸ್ ಮಾಡಿದ್ರೆ ಬೇಜಾರಾಗುತ್ತೆ ಅನ್ನೋದು ಮೇಡಮ್.
ತುಂಬಾ ಬೇಜಾರಾಗುತ್ತೆ. ಆ್ಯಕ್ಚುಲಿ ಇವಾಗ ಬೇರೆ ಥರ ನಾನು ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡು ನಾನು ವೀಡಿಯೋಸ್ ಏನು ಡ್ಯಾನ್ಸ್ ಏನೂ ಮಾಡಿಲ್ಲ. ಫುಲ್ ಮೈ ತುಂಬ ಬಟ್ಟೆ ಹಾಕಿದ್ದೀನಿ, ಜಾಕೆಟ್ನೂ ವೇರ್ ಮಾಡಿದ್ದೀನಿ, ಎಲ್ಲ ಥರನೂ ಮಾಡಿದ್ದೀನಿ. ಒಂದು ಸ್ವಲ್ಪ ನನ್ನ ಬಾಡಿದು ಏನೂ ಕಾಣಬಾರ್ದು ಅನ್ನೋ ರೀತಿಯಲ್ಲೇ ಕವರಪ್ ಮಾಡಿ ವೀಡಿಯೋಸ್ ಮಾಡಿ ಇದು ಡ್ಯಾನ್ಸ್ ಮಾಡಿರೋದು. ಬಟ್ ಆದರೆ ಅಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕೆಲವೊಬ್ಬೊಬ್ಬರು ಬೇರೆ ಬೇರೆ ಥರ ಅಸಭ್ಯವಾಗಿ ಕಮೆಂಟ್ ಹಾಕಿರೋದು ನೋಡಿ, ಅಂದರೆ ಅದು ನಾನು ನೋಡೋದಕ್ಕಿಂತ ನಮ್ಮಮ್ಮ ನೋಡಿಬಿಟ್ಟು ಹೇಳ್ತಿರ್ತಾರಲ್ಲ, ಇದೇನು ನೋಡು, ಕಮೆಂಟಲ್ಲಿ ಓದ್ತಿರ್ಬೇಕಾದ್ರೆ ಹಿಂಗೆ ನನ್ನ ಮಗ್ಳಿಗೆ ಬಂದಿದೆ ಅಂತ ಫೀಲ್ ಆಗ್ತಾರಲ್ಲ. ಸೊ ಅಮ್ಮನ ಮುಂದೆ ನಾನು ಹೇಳ್ಬೋದು ಧೈರ್ಯವಾಗಿ, ಬಿಡಮ್ಮ ತಲೆ ಕೆಡ್ಸ್ಕೊಬೇಡಿ ಹಂಗೆ ಹಿಂಗೆ ಅಂತ. ಬಟ್ ಎಲ್ಲೋ ಒಂಥರ ಒಂದು ಕಡೆ ಸ್ವಲ್ಪನಾದ್ರು ನಮಗೆ ಫೀಲ್ ಆಗುತ್ತಲ್ಲ.
ಪಾಪ್ಕಾರ್ನ್ ಮಾಡ್ಕೊಂಡು ಅವರ ಜೀವನಕ್ಕೆ ಬಂದಿದ್ದಂಥವ್ರು ಸಾಕಷ್ಟು ಅಲ್ಲಿದ್ದಂಥವ್ರಿಗೆ ಯಾರಿಗೂ ಕೂಡ ಅವರು ಕೆಟ್ಟತನದಲ್ಲಿ ನಡ್ಕೊಳ್ಳಿಲ್ಲ. ತುಂಬ ಒಳ್ಳೆಯ ವ್ಯಕ್ತಿಯಾಗಿ ಒಂದು ಮುಗ್ಧತೆಯಿಂದ ಅವ್ರು ಬಂದಂತಹ ಕಾಯಕದ ಜೊತೆಗೆ ಅವರು ಕೂಡ ಎಂಜಾಯ್ ಮಾಡ್ತಾ ಡ್ಯಾನ್ಸ್ ಮಾಡ್ತಾ ಇದ್ರು.
ಹೌದು, ಅಂದರೆ ಕಲೆ ಯಾರ್ದು ಸೊತ್ತಲ್ಲ ಅಲ್ವಾ ಆ್ಯಕ್ಚುಲಿ. ಸೊ ಯಾಕೆಂದರೆ ಅವ್ರಿಗೂ ಒಂದು ಕಲೆ ಇರುತ್ತೆ, ಬಟ್ ಅದನ್ನು ತೋರಿಸ್ಕೊಂಡಿರಲ್ಲ. ಯಾಕೆಂದರೆ ಅವ್ರದ್ದೇ ಆದ ವೃತ್ತಿಲಿ ಇರ್ತಾರೆ, ಮಾಡ್ತಿರ್ತಾರೆ, ಯಾರು ಏನು ಅಂದ್ಕೊಳ್ತಾರೆ ಅನ್ನೋ ಭಾವನೆ ಇರುತ್ತೆ.
ಯುವ ಸಂಭ್ರಮ ಕಾರ್ಯಕ್ರಮ ಸಾಕಷ್ಟು ಪ್ರತಿಭೆಗಳನ್ನು ಹೊರತಂದಂತಹ ಒಂದು ಕಾರ್ಯಕ್ರಮವಾಗಿದೆ ಮೈಸೂರಿನಲ್ಲಿ. ಯಾಕಂದರೆ ಕಾರ್ಯಕ್ರಮವನ್ನು ನೋಡಲಿಕ್ಕೆ ಬಂದಂಥವರು ಪ್ರತಿಯೊಬ್ಬರು ಕೂಡ ಕುಣಿದು ಕುಪ್ಪಳಿಸುವ ಜೊತೆಗೆ ಫುಲ್ ಎಂಜಾಯ್ ಮಾಡಿರುವಂಥದ್ದು. ಯಾಕಂದರೆ ಸಾಕಷ್ಟು ಕಲೆಗಳು ಕೂಡ ಈ ಒಂದು ಕಾರ್ಯಕ್ರಮದ ಮುಖಾಂತರ ಹೊರ ಬಂದಿರುವಂಥದ್ದು. ಕಾರ್ಯಕ್ರಮವನ್ನು ನೋಡಿ ಎಂಜಾಯ್ ಮಾಡೋಣ ಅಂತ ಬಂದವರು ಒಂದು ಕಡೆ ಕನ್ಫ್ಯೂಸ್ ಆಗ್ಬಿಡ್ತೀವಿ. ಯಾಕಂದರೆ ಒಂದು ಕಡೆ ಆ ಸ್ಟೇಜನ್ನು ನೋಡೋದ ಅಥವಾ ಇಲ್ಲಿ ಡ್ಯಾನ್ಸ್ ಮಾಡ್ತಿರೋರನ್ನ ನೋಡೋದ ಅನ್ನೋ ಕನ್ಫ್ಯೂಸ್ ಆಗ್ಬಿಡುತ್ತೆ. ಅದ್ರ ಜೊತೆಗೆ ಪಾಪ್ಕಾರ್ನನ್ನು ಮಾರಲಿಕ್ಕೆ ಒಬ್ಬ ವ್ಯಕ್ತಿ ಬರ್ತಾರೆ, ಒಬ್ಬ ಯುವಕ ಬರ್ತಾರೆ. ಅವರು ತಮ್ಮ ಜೀವನವನ್ನು ನೋಡಲಿಕ್ಕೆ ಬರ್ತಾರೆ, ತಮ್ಮ ಹೊಟ್ಟೆಪಾಡಿಗಾಗಿ ಪಾಪ್ಕಾರ್ನನ್ನು ಮಾಡಲಿಕ್ಕೆ ಬರ್ತಾರೆ. ಆದರೆ ಅಲ್ಲಿ ಒಂದಿಷ್ಟು ಜನ ಅವ್ರಿಗೆ ಕೊಟ್ಟಂತಹ ಸಪೋರ್ಟ್ ಯಾವ ರೀತಿ ಇತ್ತು ಅಂತಂದರೆ, ಅವರು ಕೂಡ ತಮ್ಮ ಕಲೆಯನ್ನು ಪ್ರದರ್ಶನವನ್ನು ಮಾಡ್ಬೋದು, ಅಷ್ಟರ ಮಟ್ಟಿಗೆ ಒಂದು ಪ್ರೋತ್ಸಾಹವನ್ನು ಕೊಡ್ತಾರೆ. ಬಹಳ ವೈರಲ್ ಆದಂತಹ ಒಂದು ವಿಡಿಯೋ ಅಂತಂದರೆ, ಒಬ್ಬರು ಯುವತಿ ಜೊತೆ ಆ ಪಾಪ್ಕಾರ್ನ್ ಮಾಡೋಕ್ಕೆ ಬಂದಂತಹ ಯುವಕ ಸಾಕಷ್ಟು ರೀತಿಯ ಡ್ಯಾನ್ಸನ್ನು ಮಾಡ್ತಾರೆ. ಯುವತಿಯು ಕೂಡ ಸಾಕಷ್ಟು ರೀತಿಯ ಒಂದು ರೆಸ್ಪಾನ್ಸ್ ಮಾಡ್ತಾರೆ ಅವರು ಡ್ಯಾನ್ಸ್ ಮಾಡಲಿಕ್ಕೆ. ನಿಜವಾದಂತಹ ಕಲೆ ಇರುವಂತಹ ಒಬ್ಬ ಯುವಕನಿಗೆ ಪಾಪ್ಕಾರ್ನನ್ನು ಮಾರ್ಕೊಂಡು ಬಂದಂತಹ ಯುವಕ ಆದರೂ ಕೂಡ ಸಾಕಷ್ಟು ರೀತಿಯ ಒಂದು ಪ್ರೋತ್ಸಾಹವನ್ನು ಕೊಡೋದಿದೆಯಲ್ಲ, ಅದು ನಿಜಕ್ಕೂ ಕೂಡ ಆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು. ಇವತ್ತು ಆ ಯುವತಿ ಡ್ಯಾನ್ಸ್ ಮಾಡಿ ಕುಣಿದು ಕುಪ್ಪಳಿಸಿ ಎಲ್ಲರನ್ನ ರಂಜಿಸೋದ್ರ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗಿ ತನ್ನದೇ ಆದಂತಹ ಒಂದಿಷ್ಟು ಫಾಲೋವರ್ಸನ್ನು ಗಳಿಸಿರುವಂತಹ ಯುವತಿ ಪುಣ್ಯ ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ ನಾನು. ಮೇಡಮ್, ಮೊದಲಿಗೆ ನಮಸ್ಕಾರ ಮೇಡಮ್. ಯುವ ಸಂಭ್ರಮ ಮೇಡಮ್ ಸಾಕಷ್ಟು ಪ್ರತಿಭೆಗಳನ್ನು ಹೊರತಂದಂತಹ ಒಂದು ಕಾರ್ಯಕ್ರಮ. ತಾವು ಕೂಡ ಯುವ ಸಂಭ್ರಮವನ್ನು ನೋಡಬೇಕು, ನಾರ್ಮಲ್ ಆಗಿ ಎಲ್ಲರ ಥರ ಕಾರ್ಯಕ್ರಮ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು ಅಂತ ಬರ್ತೀರಾ. ಆದರೆ ಯುವ ಸಂಭ್ರಮದಲ್ಲಿ ಮೇಡಮ್ ನಿಜಕ್ಕೂ ಕೂಡ ಒಬ್ಬ ಬಡ ಕಲಾವಿದ ಮೇಡಮ್, ಒಬ್ಬ ಬಡ ಕಲೆ ಇದ್ದಂತಾರೆ, ಒಬ್ಬ ಪಾಪ್ಕಾರ್ನ್ ಮಾಡ್ಕೊಂಡಂತ ಬರ್ತಾ ಒಳ್ಳೆ ಡ್ಯಾನ್ಸನ್ನು ಮಾಡ್ತಾ ಇರ್ತಾರೆ. ನಿಜಕ್ಕೂ ಕೂಡ ಮೇಡಮ್ ನಿಮ್ಮ ಒಂದು ನಡವಳಿಕೆ ಆಗಿರ್ಬೋದು, ನೀವು ತೋರಿಸಿದಂಥ ಒಂದು ಗೌರವ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ನಿಜಕ್ಕೂ ಕೂಡ ಮೇಡಮ್ ಎಂಥವ್ರಿಗೂ ಕೂಡ ಮನಸ್ಸಿಗೆ ನಾಟುವಂತೆ ಇತ್ತು ಮೇಡಮ್. ಏನು ಹೇಳ್ತೀರಾ ಮೇಡಮ್ ಅದರ ಬಗ್ಗೆ?
ಅಂದರೆ ಅವ್ರು ಪಾಪ್ಕಾರ್ನ್ ಮಾರ್ತಾರೆ ಅಂದ್ಬಿಟ್ಟು ನಾವು ಅವರನ್ನು ಚೀಪಾಗಿ ನೋಡ್ಕೊಳ್ಳೋದೇ ಆಗಲಿ, ಇನ್ನೊಂದು ಮಾಡೋದೇ ಆಗಲಿ ಅದು ಅವಶ್ಯಕತೆ ಇರಲ್ಲ. ಯಾಕೆಂದರೆ ಅವರು ನಮ್ಮಂಗೆ ಮನುಷ್ಯರಾಗಿರ್ತಾರೆ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ. ಸೊ ಅವ್ರ ಜೊತೆ ನಾನು ಡ್ಯಾನ್ಸ್ ಮಾಡೋದ್ರಿಂದ ತಪ್ಪೇನು ಅನಿಸಲ್ಲ, ಯಾಕೆಂದರೆ ಅವ್ರು ನಮ್ಮ ಬ್ರದರ್ ಅನ್ನೋ ರೀತಿಲಿ ನಾವು ಡ್ಯಾನ್ಸ್ ಮಾಡಿರ್ತೀವಿ. ಇವಾಗ ಅವ್ರಿಗೂ ಒಂದು ಕಲೆ ಇರುತ್ತೆ. ಸೊ ಹಾಗಾಗಿ ನಾನು ಅವ್ರ ಜೊತೆ ಅವ್ರಿಗೆ ಹುಮ್ಮಸ್ಸಾಗಿ ಅವ್ರಿಗೆ ಒಂದು ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡೆ ಅಲ್ಲಿ ಅಷ್ಟೇ.
ಯುವ ಸಂಭ್ರಮ ನಡೀತು ಮೇಡಮ್, ಅಷ್ಟು ದಿನ ಭಾಗಿಯಾಗಿದ್ರೆ ಯುವ ಸಂಭ್ರಮಕ್ಕೆ?
ಇಲ್ಲ, ಒಂದು 3 to 4 days ಏನೋ ಬಂದಿದ್ದೆ ಅಷ್ಟೇ. ಇನ್ನೇ
ಯಾಕಂದರೆ ಅಲ್ಲ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಮೇಡಮ್ ನಿಮ್ಮದೇ ಫುಲ್ ಟ್ರೆಂಡು. ಅವ್ರದ್ದು ಬಿಟ್ಟರೆ ಅವ್ರ ಜೊತೆ ನೀವು ಡ್ಯಾನ್ಸ್ ಮಾಡ್ತಿರೋದು ವೀಡಿಯೋ ಆಗಿರ್ಬೋದು, ನೀವು ಇಂಡಿವಿಜುವಲ್ ಆಗಿ ಡ್ಯಾನ್ಸ್ ಮಾಡ್ತಿರಲ್ಲ ಆ ವೀಡಿಯೋಗಳಾಗಿರ್ಬೋದು, ಸಿಕ್ಕಾಪಟ್ಟೆ ವೈರಲ್ ಆಯಿತು. ಸಿಕ್ಕಾಪಟ್ಟೆ ಜನ ಅಂದರೆ ಒಬ್ಬರು ಕೂಡ ನೆಗೆಟಿವ್ ಆಗಿ ಕಮೆಂಟ್ಸ್ ಮಾಡಿಲ್ಲ, ಎಲ್ಲ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದರು. ನಿಜವಾದ ಕಲೆ ಇದ್ದಂಥವ್ರಿಗೆ ಯಾವ್ದಾದ್ರು ಒಂದು ಒಳ್ಳೆ ವೇದಿಕೆ ಸಿಕ್ಕಲಿ, ಅವರು ಕೂಡ ಮುಂದೆ ಬರಲಿ ಅನ್ನೋ ಮಾತುಗಳನ್ನೆಲ್ಲ ಹೇಳ್ತಾ ಇದ್ರು.
ಹೌದು, ಅದು ತುಂಬಾ ಖುಷಿ ಆಗುತ್ತೆ. ಯಾಕೆಂದರೆ ಅಲ್ಲಿ ವೀಡಿಯೋ ಮಾಡ್ತಿದ್ದವರು ನನಗೆ ತುಂಬಾ ಸಪೋರ್ಟಬಲ್ ಆಗಿ ವೀಡಿಯೋ ಮಾಡಿದ್ದಾರೆ. ಮತ್ತು ಕೆಲವೊಂದು ಬ್ಯಾಡ್ ಕಮೆಂಟ್ ಬಂದಿದ್ದಾವೆ, ಬಟ್ ಅದಕ್ಕೆ ಓಕೆ ಬಿಡು, ಅದು ಏನೇ ಆಗಲಿ ಏನೇ ಮಾಡಿದ್ರು ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡಲಿ ಬ್ಯಾಡ್ ಕಮೆಂಟ್ ಬಂದೇ ಬರುತ್ತೆ ಅಂತ ಅಂದ್ಬಿಟ್ಟು ಇರಲಿ, it's okay ಪರವಾಗಿಲ್ಲ ಅಂದ್ಬಿಟ್ಟು ನಾನು ಮಾಮೂಲಿ ಡ್ಯಾನ್ಸ್ ಮಾಡ್ತಿದ್ದೆ. ಅಂದರೆ ಏನು ಅಂದರೆ ನನಗೆ ಚಿಕ್ಕ ವಯಸ್ಸಿಂದನೂ ಡ್ಯಾನ್ಸ್ ಮೇಲೆ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ಆ ಸಾಂಗು ಕೇಳ್ತಿದ್ದಂಗೆ ಕಾಲು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆ್ಯಕ್ಚುಲಿ ವೈರಲ್ ಆಗಬೇಕು, ಇಲ್ಲ ಫೇಮಸ್ ಆಗಬೇಕು, ನಾನು ಇನ್ನೊಂದೇನೋ ಮಾಡಬೇಕು, ಇಲ್ಲಿ ವೈರಲ್ ಮಾಡಿಬಿಡ್ತಾರೆ, ಆ ಉದ್ದೇಶದಿಂದ ನಾನು ಅಲ್ಲಿ ಮಾಡಲಿಲ್ಲ. ನನ್ನ ಹ್ಯಾಪಿನೆಸ್ಗೋಸ್ಕರ, ನನ್ನ ಕೆಲವೊಂದು ಟೆನ್ಷನ್ಸು ನೋವನ್ನು ಮರೆಯೋದಕ್ಕೋಸ್ಕರ ನಾನು ಅಲ್ಲಿ ಡ್ಯಾನ್ಸ್ ಮಾಡಿದ್ದಷ್ಟೇ.
ಯಾಕಂದರೆ ಆ ಯುವಕನ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಾ ಮೇಡಮ್? ಯಾಕಂದರೆ ಪಾಪ್ಕಾರ್ನ್ ಮಾಡ್ಕೊಂಡು ಅವರ ಜೀವನಕ್ಕೆ ಬಂದಿದ್ದಂಥವ್ರು, ಸಾಕಷ್ಟು ಅಲ್ಲಿದ್ದಂಥವ್ರಿಗೆ ಯಾರಿಗೂ ಕೂಡ ಅವರು ಕೆಟ್ಟತನದಲ್ಲಿ ನಡ್ಕೊಳ್ಳಿಲ್ಲ. ತುಂಬ ಒಳ್ಳೆಯ ವ್ಯಕ್ತಿಯಾಗಿ ಒಂದು ಮುಗ್ಧತೆಯಿಂದ ಅವ್ರು ಬಂದಂತಹ ಕಾಯಕದ ಜೊತೆಗೆ ಅವರು ಕೂಡ ಎಂಜಾಯ್ ಮಾಡ್ತಾ ಡ್ಯಾನ್ಸ್ ಮಾಡ್ತಾಯಿದ್ರು.
ಹೌದು, ಅಂದರೆ ಕಲೆ ಯಾರ್ದು ಸೊತ್ತಲ್ಲ ಅಲ್ವಾ ಆ್ಯಕ್ಚುಲಿ. ಸೊ ಯಾಕೆಂದರೆ ಅವ್ರಿಗೂ ಒಂದು ಕಲೆ ಇರುತ್ತೆ, ಬಟ್ ಅದನ್ನು ತೋರಿಸ್ಕೊಂಡಿರಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಅವ್ರದ್ದೇ ಆದ ವೃತ್ತಿಲಿ ಇರ್ತಾರೆ, ಮಾಡ್ತಿರ್ತಾರೆ, ಯಾರು ಏನು ಅಂದ್ಕೊಳ್ತಾರೆ ಅನ್ನೋ ಭಾವನೆ ಇರುತ್ತೆ, ಮನಸ್ಥಿತಿ ಇರುತ್ತೆ.
ಹ್ಞೂ
ಬಟ್ ನನ್ನ ವಿಚಾರದಲ್ಲಿ ಸುಮಾರು ಜನ ಅವ್ರನ್ನ ಇಗ್ನೋರ್ ಮಾಡಿಬಿಟ್ಟು ಸೈಡಲ್ಲಿ ಫ್ರೆಂಡ್ಸ್ ಫ್ರೆಂಡ್ಸ್ ಕುಣಿತಿರೋದು ಎಲ್ಲ ಇದು ಮಾಡ್ತಿದ್ರು.
ಹ್ಞೂ
ಬಟ್ ನಾನು ಕಲೆ ಅಂದಮೇಲೆ ನಾನು ಒಂದು ಕಲಾವಿದೆ ಆಗಿದ್ದಾಗ ಅವ್ರಿಗೂ ಒಂದು ಸ್ಪೋರ್ಟಿವ್ನೆಸ್ ಕೊಡಬೇಕಲ್ಲ, ಸೊ ಜಿಗಲ್ ಬಂದು ಬಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಅದು ವಿಡಿಯೋ ವೈರಲ್ ಆಯಿತು.
ಯಾಕಂದರೆ ನಾವು ನೋಡಿದ ಮಟ್ಟಿಗೆ ಮೇಡಮ್, ಅಲ್ಲಿ ಸಾಕಷ್ಟು ಜನರು ಕೂಡ ಅವರಿಂದ ಒಂದು ಸ್ವಲ್ಪ ದೂರ ಹೋಗೋದಾಗಿರ್ಬೋದು, ಡಿಸ್ಟೆನ್ಸ್ ಮೇಂಟೈನ್ ಮಾಡೋದಾಗಿರ್ಬೋದು, ಎಲ್ಲ ಕೂಡ ಮಾಡ್ತಿದ್ರು. ಅವ್ರು ಯಾವುದೇ ಕಾರಣಕ್ಕೂ ಆ ರೀತಿ ನಡ್ಕೊಳ್ಳಿಲ್ಲ. ಅವ್ರು ಬಂದಂಥ ಪಾಪ್ಕಾರ್ನು ಕೂಡ ಕೈಯಲ್ಲಿ ಇಟ್ಕೊಂಡೇ ಡ್ಯಾನ್ಸ್ ಮಾಡಿದ್ರು ಕೊನೆ ತನಕ.
ಹೌದು, ಅದಂತೂ ನಿಜಾನೇ. ಬಟ್ ಆದರೆ ನಮ್ಮ ಮನೇಲಿ ಏನು ಹೇಳ್ಕೊಟ್ಟಿದ್ದಾರೆ, ಎಲ್ಲರೂ ಈಕ್ವಲ್.
ಹ್ಞೂ ಹ್ಞೂ
ಅವರು ಕೆಲಸ ಬೇರೆ ಮಾಡ್ತಿದ್ದಾರೆ, ಕೆಳ ಕೆಲಸ ಮಾಡ್ತಿದ್ದಾರೆ, ನಾವು ಮೇಲೆ ಇದ್ದೀವಿ, ಆ ಥರ ಏನು ನಮ್ಮ ಮನೇಲಿ ಹೇಳ್ಕೊಟ್ಟಿಲ್ಲ. ಆ್ಯಕ್ಚುಲಿ ನಮ್ಮದು ಒಂದು ಸಂಪ್ರದಾಯಿತವಾಗ ಫ್ಯಾಮಿಲಿ ಇರೋದ್ರಿಂದ ಸೊ ನಮಗೆ ಆ ಥರ ರೀತಿಯಲ್ಲಿ ಏನೂ ಹೇಳ್ಕೊಟ್ಟಿಲ್ಲ.
ಹ್ಞೂ ಫ್ಯಾಮಿಲಿ. ಹ್ಞೂ
ಎಲ್ಲರನ್ನೂ ಈಕ್ವಲ್ ಆಗೇ ನೋಡುವಂಥದ್ದು ಮಾಡೋವಂಥದ್ದು ನಮಗೆ ಹೇಳ್ಕೊಟ್ಟಿರೋದು.
ಏನು ಹೇಳಿದ್ರು ಮೇಡಮ್? ಡ್ಯಾನ್ಸ್ ಎಲ್ಲ ಮಾಡಿದ್ರಿ, ಸಿಕ್ಕಾಪಟ್ಟೆ ವೈರಲ್ ಆಯಿತು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾದಲ್ಲೆಲ್ಲ ಮಿಲಿಯನ್ ಗಟ್ಟಲೆ ಓಡ್ತಾ ಇದೆ ಅದು. ನಿಮ್ಮ ಫ್ಯಾಮಿಲಿ ಏನಂದ್ರು ನೋಡ್ಬಿಟ್ಟು ನಿಮಗೆ?
ಫಸ್ಟ್ ಆಫ್ ಆಲ್ ನಾನು ಹೇಳ್ಬೇಕು ಅಂದರೆ ಅಮ್ಮ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ, ಅಮ್ಮ ಖುಷಿ ಪಡ್ತಾರೆ. ಆದರೆ ಅಪ್ಪ ಇದಕ್ಕೆಲ್ಲ ಸ್ವಲ್ಪ ಸಪೋರ್ಟ್ ಮಾಡೋದು ಕಮ್ಮಿ.
ಹ್ಞೂ
ಬಟ್ ಆದರೆ ನನಗೆ ನಮ್ಮಪ್ಪ ಡೈರೆಕ್ಟಾಗಿ ಹೇಳಲಿಲ್ಲ, ನಮ್ಮಪ್ಪ ನಿಂಗೆ ಇದು ಬೇಕಾ ಅಂತ ಜಸ್ಟ್ ಕಾಮಿಡಿಯಾಗಿ ಹೇಳಿದರು.
ಹ್ಞೂ
ಬಟ್ಟು ಹೊರಗಿನ ಜನ ನನಗೆ ನೀನೇ ಅಲ್ವಾ ಡ್ಯಾನ್ಸ್ ಮಾಡಿದ್ದು, ನಿಮ್ಮಪ್ಪ ವೀಡಿಯೋ ತೋರಿಸ್ತಿದ್ರು, ಹಿಂಗೆ ಫಾಲೋ ಹಿಂಗೆ ವೀಡಿಯೋಸ್ ಮಾಡಿದ್ದಾಳೆ, ಹಿಂಗೆಲ್ಲ ಕಡೆ ಬರ್ತಿದೆ ನನ್ನ ಮಗಳದು ಅಂತ ಬೇರೆಯವ್ರ ಕಡೆಯಿಂದ ನನಗೆ ಮ್ಯಾಟ್ರ್ ಗೊತ್ತಾಯಿತು.
ಹ್ಞೂ
ನಮ್ಮಪ್ಪ ಹಿಂಗೆ ಎಲ್ಲರ ಹತ್ರನೂ ಹೇಳ್ಕೊಂಡು ಖುಷಿ ಪಡ್ತಿದ್ದಾರೆ ಅನ್ನೋದು. ಅದಕ್ಕೆ ಸಾಕು ನನಗೆ, ಇನ್ನೇನು ಬೇಡ, ಅಪ್ಪ ಅಮ್ಮ ತೃಪ್ತಿಯಿಂದ ಇದ್ದರೆ ಸಾಕು, ಇನ್ನೇನು ಬೇಡ. ಯಾಕೆಂದರೆ ಚಿಕ್ಕ ವಯಸ್ಸಿಂದನೂ ಕಷ್ಟಪಟ್ಟು ಬೆಳೆಸಿರ್ತಾರೆ. ಸೊ ಅವರಿಗೆ ಅಂತ ಒಂದು ಕೃತಜ್ಞತೆ, ಋಣ ಅಂತೂ ತೀರ್ಸೋಕ್ಕಾಗಲ್ಲ, ಒಂದು ಕೃತಜ್ಞತೆ ಸ್ವಲ್ಪನಾದ್ರು ತೀರಿಸ್ಬೋದಲ್ಲ ಅನ್ನೋ ಥರ ಒಂಥರ ನಮ್ಮಪ್ಪಂಗೆ ನಾನು ಪ್ರೌಡ್ ಫೀಲ್ ಮಾಡ್ತಾಯಿದ್ದೀನಿ ಅನ್ನೋ ಹ್ಯಾಪಿನೆಸ್ ಇದೆ ಅಷ್ಟೆ.
ಹ್ಞೂ ಹ್ಞೂ ಯಾಕಂದರೆ ಮೇಡಮ್, ಯಾವುದೇ ಕಲೆ ಇರ್ಬೋದು, ಅದನ್ನು ತೋರಿಸ್ಲಿಕ್ಕೆ ದೊಡ್ಡ ವೇದಿಕೆನೇ ಬೇಕು, ದೊಡ್ಡ ಜನಗಳೇ ಇರಬೇಕು, ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತೇನಿಲ್ಲ. ತಮಗೆ ಮನ್ಸಿಗೆ ಬಂದಂತಹ, ತಾವು ಕಲ್ತಿದ್ದಂತಹ ಒಂದು ಕಲೆಯನ್ನು ತೋರಿಸಿದ್ರೆ ಎಂಥವ್ರು ಕೂಡ ಪ್ರತಿಯೊಬ್ಬರು ಕೂಡ ಬೆಲೆ ಕೊಟ್ಟೇ ಕೊಡ್ತಾರೆ ಮೇಡಮ್. ಯಾಕಂದರೆ ಸಾಕಷ್ಟು ಜನ ನೆಗೆಟಿವ್ ಕಮೆಂಟ್ಸ್ ಮಾಡಿದ್ರು ಕೂಡ ಸಾಕಷ್ಟು ಜನ ಅಪ್ರಿಷಿಯೇಟ್ ಮಾಡಿದ್ದಾರೆ ತಮ್ಮನ್ನ.
ಹೌದು ಹೌದು, ತುಂಬ ಜನ ಅಪ್ರಿಷಿಯೇಟ್ ಮಾಡಿದ್ದಾರೆ, ಮತ್ತು ತುಂಬ ಜನ ಬ್ಯಾಡ್ ಕಮೆಂಟ್ ಹಾಕಿದ್ದಾರೆ, ಎಲ್ಲ ಮಾತಾಡಿದ್ದಾರೆ, ಕೆಟ್ಟ ಕೆಟ್ಟದಾಗೆಲ್ಲನೂ ಮಾತಾಡಿದ್ದಾರೆ. ಬಟ್ ನನಗೇನು ಫೀಲ್ ಆಯಿತು ಅಂದರೆ ಅವ್ರ ಮನೇಲೂ ಹೆಣ್ಮಕ್ಳು ಇರ್ತಾರೆ. ಯಾಕೆಂದರೆ ನನ್ನ ಫ್ಯಾಮಿಲಿ ನಾನು ಏನೇ ಹಾದಿಲಿ ಹೋಗ್ತಿದ್ರು ನನ್ನ ಹಿಂದೆ ವಾಚ್ ಮಾಡ್ತಾ ಇರ್ತಾರೆ. ಸೊ ಹಂಗಾಗಿ ನಮ್ಮಮ್ಮ ಒಂದು ಕಮೆಂಟಲ್ಲಿ ಓದ್ತಿರ್ಬೇಕಾದ್ರೆ ಹಿಂಗೆ ನನ್ನ ಮಗ್ಳಿಗೆ ಬಂದಿದೆ ಅಂತ ಫೀಲ್ ಆಗ್ತಾರಲ್ಲ, ಸೊ ಅಮ್ಮನ ಮುಂದೆ ನಾನು ಹೇಳ್ಬೋದು ಧೈರ್ಯವಾಗಿ, ಬಿಡಮ್ಮ ತಲೆ ಕೆಡ್ಸ್ಕೊಬೇಡಿ ಹಂಗೆ ಹಿಂಗೆ ಅಂತ. ಬಟ್ ಎಲ್ಲೋ ಒಂಥರ ಒಂದು ಕಡೆ ಸ್ವಲ್ಪನಾದ್ರು ನಮಗೆ ಫೀಲ್ ಆಗುತ್ತಲ್ಲ, ಏ ನನ್ನಿಂದ ನಮ್ಮ ಅಪ್ಪ ಅಮ್ಮ ಮಾತು ಕೇಳ್ತಿದ್ದಾರೆ ಮಾಡ್ತಿದ್ದಾರೆ ಅಂತ ಸ್ವಲ್ಪ ಬೇಜಾರಾಗುತ್ತೆ ಅಷ್ಟೇ.
ನಾವು ಇದ್ರ ಮುಖಾಂತರ ಹೇಳೋದೊಂದೇ ಮೇಡಮ್, ಯಾಕಂದರೆ ಯಾರೇ ಇಂಟರ್ವ್ಯೂ ಮಾಡಲಿ, ಯಾರೇ ಬಿಡಲಿ, ಯಾರೇ ಏನೇ ಮಾತಾಡಿದ್ರು ಕೂಡ ಕೆಲವೊಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸನ್ನು ಮಾಡಲೇಬೇಕು. ಅವ್ರಿಗೆ ಹರ್ಟ್ ಆಗೋಂಥ ಕಮೆಂಟ್ಸ್ಗಳು, ಅವ್ರ ಫ್ಯಾಮಿಲಿ ಮ್ಯಾಟ್ರ್ಗಳು, ಅವರ ಒಂದು ಕ್ಯಾರೆಕ್ಟ್ರ್ ಮೇಲೂ ಕೂಡ ಕಮೆಂಟ್ಸ್ ಮಾಡ್ತಾರೆ.
ಹೌದೌದು,
ದಯವಿಟ್ಟು ಅಂಥವ್ರು ಕೂಡ ಒಳ್ಳೆ ವೀಡಿಯೋಗಳಿಗೆ, ಒಳ್ಳೆ ಸಪೋರ್ಟ್ ಮಾಡಿದಂಥ ವೀಡಿಯೋಗಳಿಗೆ, ನಿಜವಾದ ಕಲೆಯನ್ನು ತೋರಿಸಿದಂಥವ್ರಿಗೆ ನಿಜಕ್ಕೂ ಕೂಡ ಈ ರೀತಿ ಕಮೆಂಟ್ಸ್ ಮಾಡಿದ್ರೆ ಬೇಜಾರಾಗುತ್ತೆ ಅನ್ನೋದು ಮೇಡಮ್.
ತುಂಬಾ ಬೇಜಾರಾಗುತ್ತೆ. ಆ್ಯಕ್ಚುಲಿ ಇವಾಗ ಬೇರೆ ಥರ ನಾನು ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡು ನಾನು ವೀಡಿಯೋಸ್ ಏನು ಡ್ಯಾನ್ಸ್ ಏನೂ ಮಾಡಿಲ್ಲ. ಫುಲ್ ಮೈ ತುಂಬ ಬಟ್ಟೆ ಹಾಕಿದ್ದೀನಿ, ಜಾಕೆಟ್ನೂ ವೇರ್ ಮಾಡಿದ್ದೀನಿ, ಎಲ್ಲ ಥರನೂ ಮಾಡಿದ್ದೀನಿ. ಒಂದು ಸ್ವಲ್ಪ ನನ್ನ ಬಾಡಿದು ಏನೂ ಕಾಣಬಾರ್ದು ಅನ್ನೋ ರೀತಿಯಲ್ಲೇ ಕವರಪ್ ಮಾಡಿ ವೀಡಿಯೋಸ್ ಮಾಡಿ ಇದು ಡ್ಯಾನ್ಸ್ ಮಾಡಿರೋದು. ಬಟ್ ಆದರೆ ಅಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕೆಲವೊಬ್ಬೊಬ್ಬರು ಬೇರೆ ಬೇರೆ ಥರ ಅಸಭ್ಯವಾಗಿ ಕಮೆಂಟ್ ಹಾಕಿರೋದು ನೋಡಿ, ಅಂದರೆ ಅದು ನಾನು ನೋಡೋದಕ್ಕಿಂತ ನಮ್ಮಮ್ಮ ನೋಡಿಬಿಟ್ಟು ಹೇಳ್ತಿರ್ತಾರಲ್ಲ, ಇದೇನು ನೋಡು ಹಿಂಗೆ ಹಾಕಿದ್ದಾರೆ, ಏನಕ್ಕೆ ಹಿಂಗೆ ಹಾಕಿದ್ದಾರೆ, ನೀನು ಆ ಥರ ಕೆಲಸ ಮಾಡಲ್ಲ, ನಿನಗೆ ಯಾಕೆ ಹಿಂಗೆ ಹಾಕಬೇಕು, ಆ ಥರ ಅಮ್ಮ ಬೇಜಾರಾಗ್ದಾಗ ನಮಗೆ ಒಂದು ಕಡೆ ಅವ್ರಿಗೆ ಇವಾಗ ನಾವು ವೀಕ್ ಆಗಿಬಿಟ್ರೆ ಅವರು ವೀಕ್ ಆಗಿಬಿಡ್ತಾರೆ. ಸ್ವಲ್ಪ ಧೈರ್ಯ ಹೇಳಬೇಕು, ಬಟ್ ನಮ್ಮದು ಒಳಗಡೆ ನೋವಿದ್ದೇ ಇರುತ್ತೆ ಅಲ್ವಾ, ಹರ್ಟ್ ಆಗೇ ಆಗುತ್ತಲ್ವ.
ನಾನು ಈ ಒಂದು ಚಾನಲ್ ಮುಖಾಂತರ ಮೇಡಮ್, ನಮ್ಮ ಚಾನಲ್ ಮುಖಾಂತರ ನಾನು ಕೇಳ್ಕೊತಿದ್ದೀನಿ, ನಿಮ್ದು ಈ ಒಂದು ಮಾತನ್ನು ನೋಡಿದ್ರೆ ಯಾರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ವೀಡಿಯೋಸ್ಗಳನ್ನು ನೋಡಿರ್ಬೋದು, ಮುಂದೆ ನೋಡ್ಬೋದು, ಯಾರೇ ಗುರುತಿಸ್ಬೋದು, ಬಟ್ ಯಾರು ಕೂಡ ನಿಮ್ಮ ಈ ಒಂದು ಇಂಟರ್ವ್ಯೂ ನೋಡಿದ್ಮೇಲೆ ಯಾರು ಕೂಡ ಕಮೆಂಟ್ಸ್ ಮಾಡಲ್ಲ ಬ್ಯಾಡಾಗಿ ಅನ್ನೋದು ನಾನು ಇಲ್ಲಿ ಈ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೀನಿ ಮೇಡಮ್. ಅದ್ರ ಜೊತೆಗೆ ಮೇಡಮ್, ಪುಣ್ಯ ಅವ್ರಿಗೆ ಏನು ಕನಸಿತ್ತು, ಏನಾದರೂ ಇತ್ತ ನಾನು ಡ್ಯಾನ್ಸ್ ಮಾಡಬೇಕು ಅಥವಾ ನಾನು ಈ ಫೀಲ್ಡಲ್ಲಿ ಇರಬೇಕು ಮತ್ತು ಇನ್ನೇನಾರು ಬೇರೆದಕ್ಕೇನಾರು ಹೋಗ್ಬೇಕು ಅನ್ನೋದೇನಾರು ಇತ್ತ ಅನ್ನೋದು ಮೇಡಮ್?
ಇತ್ತು ನನಗೆ ಡ್ಯಾನ್ಸರ್ ಆಗಬೇಕು, ನಾನು ಒಂದು ಆ್ಯಕ್ಟಿಂಗ್ ಮಾಡಬೇಕು, ಒಂದು ಅಪ್ಪ ಅಮ್ಮಂಗೆ ಒಂದು ಕೀರ್ತಿ ಥರ ಹೆಸರು ಮಾಡಬೇಕು ಅನ್ನೋದೊಂದು ಇತ್ತು ನನಗೆ ಮೈಂಡ್ಸೆಟ್ಟಲ್ಲಿ. ಆದರೆ ಅಪ್ಪ ನೀನು ಓದು, ಜನ ನಮಗೆ ಸಪೋರ್ಟ್ ಮಾಡಲ್ಲ, ಸುಮ್ಮನೆ ಏನಾದ್ರು ಮಾತಾಡ್ತಾರೆ, ನೀನು ಓದು, ನೀನು ಏನು ಓದಿದ್ಯಾ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ನೀನು ಹೆಸರು ಮಾಡು, ನಾನು ಬೇಡ ಅನ್ನಲ್ಲ, ಈ ಡ್ಯಾನ್ಸು ಈ ಆ್ಯಕ್ಟಿಂಗ್ ಎಲ್ಲ ಬೇಡ, ನಮ್ಮ ಇದಕ್ಕೆ ಕಲ್ಚರ್ಗೆ ಅದು ಸೂಟ್ ಆಗಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಬಟ್ ನನಗೇನು ಅಂದರೆ ಈ ಡ್ರೀಮ್ನು ನಾನು ಕಂಪ್ಲೀಟ್ ಮಾಡಬೇಕು, ಅಪ್ಪ ಅಮ್ಮನ ಡ್ರೀಮ್ ಕಂಪ್ಲೀಟ್ ಆಯಿತು, ನನ್ನ ಡ್ರೀಮ್ನು ನಾನು ಕಂಪ್ಲೀಟ್ ಮಾಡ್ಕೋಬೇಕು. ಇಲ್ಲಾಂದರೆ ನೆಕ್ಸ್ಟ್ ಜನ್ರೇಷನ್ ಬಂದರೆ ಅಲ್ಲಾರು ಯಾರದೇ ಏನೇ ಬಂದರೂ ವಿರುದ್ಧ ಬಂದರೂ ಅವ್ರಿಗಾರು ಅಟ್ಲೀಸ್ಟ್ ನಾನು ಇದು ಮಾಡಬೇಕು ಅನ್ನೋದೊಂದು ಮೈಂಡ್ಸೆಟ್ಟಲ್ಲಿ ಇದ್ದುಬಿಟ್ಟಿದ್ದೆ ನಾನು.
ಯಾಕಂದರೆ ಮೇಡಮ್, ಶಾರದಾ ದೇವಿ ಪ್ರತಿಯೊಂದು ಕಲೆಯ ಮುಖಾಂತರನೇ ಕಾಣಿಸ್ಕೊಳ್ಳೋದು. ಅದು ಓದಾಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಮತ್ತಿತರ ಬೇರೆ ಯಾವುದೇ ಆಗಿರ್ಬೋದು, ಶಾರದಾ ದೇವಿ ಕಾಣಿಸ್ಕೊಳ್ಳೋದೇ ತಮ್ಮ ಕಲೆಗಳಲ್ಲಿ. ನಾವು ಇದ್ರ ಮುಖಾಂತರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಷ್ಟೇ. ಯಾಕಂದರೆ ನೀವು ನಾರ್ಮಲಾಗಿ ಡ್ಯಾನ್ಸ್ ಮಾಡಲಿಲ್ಲ, ಅಲ್ಲಿ ಆ ಸಾಂಗಿಗೆ ತಕ್ಕಂತಾಗಿರ್ಬೋದು, ತಮ್ಮ ಒಂದು ಕಲೆ ಆಗಿರ್ಬೋದು, ಅದನ್ನೆಲ್ಲ ಕೂಡ ಪ್ರದರ್ಶನ ಮಾಡಿದ್ದೀರಾ. ಇದನ್ನು ಹಿಂಗೆ ಕಂಟಿನ್ಯೂ ಮಾಡೋದಕ್ಕೆ ಬಯಸ್ತೀರಾ ಅನ್ನೋದು?
ಹೌದು, ನಿಜವಾಗ್ಲೂ ಜನಗಳು ಸಪೋರ್ಟ್ ಮಾಡಿದ್ದಾರೆ. ಮತ್ತು ಅಲ್ಲಿದ್ದ ಎಲ್ಲ ವೀಡಿಯೋಗ್ರಾಫರ್ಸು, ಫೋಟೋಗ್ರಾಫರ್ಸು ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಅದು ವೈರಲ್ ಆಗಕ್ಕೆ ಅವರೇ ಒಂಥರ ಕಾರಣ ನನಗೆ. ಆಮೇಲೆ ನನ್ನ ಹಿಂದೆ ಪಕ್ಕ ಪಕ್ಕ ಕೂತಿರೋರು ಸುಧಾ ತುಂಬ ಸಪೋರ್ಟೇಬಲಾಗಿ ನಿಂತಿದ್ದರು. ಸೊ ನನಗೆ ಖುಷಿ ಆಗುತ್ತೆ. ಅಂದರೆ ಪರವಾಗಿಲ್ಲಪ್ಪ, ನನಗೆ ಸಪೋರ್ಟ್ ಮಾಡೋರು ಇದ್ದಾರೆ. ಯಾಕೆಂದರೆ ಸ್ವಲ್ಪ ಅಂದರೆ ನಮ್ಮ ಫ್ಯಾಮಿಲಿ, ಅಪ್ಪ ಅಮ್ಮ ಅಕ್ಕ ಇವ್ರುಗಳ ಅಣ್ಣಂದಿರು ಇಷ್ಟು ಸಪೋರ್ಟ್ ಇದ್ದಾರೆ ಅನ್ನೋದು ಗೊತ್ತಿತ್ತು. ಬಟ್ ಇಷ್ಟು ಜನದ್ದು ಸಪೋರ್ಟ್ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ಇಷ್ಟು ಜನದ ಸಪೋರ್ಟ್ ಸಿಕ್ಕಿದ ಮೇಲೆ ನಾನು ಇದ್ರಲ್ಲಿ ಮುಂದುವರಿಬೇಕು ಅನ್ನೋದೊಂದು ಬಂದಿದೆ ಈಗ.
ಯಾಕಂದರೆ ನಾವು ಒಂದಷ್ಟು ಕಮೆಂಟ್ಸ್ ನೋಡಿದ್ವಿ ಮೇಡಮ್, ಅವ್ರ ಜೊತೆ ನೀವು ಅಷ್ಟೊಂದು ಗೌರವವಾಗಿ ಒಂದು ಪ್ರೀತಿ. ಮೇಡಮ್, ಯುವ ಸಂಭ್ರಮದಲ್ಲಿ ಪಾಪ್ಕಾರ್ನನ್ನು ಮಾರಲಿಕ್ಕೆ ಬಂದಂತಹ ಯುವಕ ಡ್ಯಾನ್ಸನ್ನು ಮಾಡ್ತಾರೆ, ಎಲ್ಲರನ್ನ ಮೆಚ್ಚಿಸ್ತಾರೆ, ಎಲ್ಲರ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸ್ತಾರೆ ಒಂದು ಕಡೆ. ಮತ್ತೊಂದು ಕಡೆ ಸಾಕಷ್ಟು ಜನ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ ಮೇಡಮ್. ನಾವು ಕೂಡ ಖಂಡಿತವಾಗ್ಲೂ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತೀವಿ. ಯಾಕಂದರೆ ಸಾಕಷ್ಟು ಜನ ಪಾಪ್ಕಾರ್ನ್ ಮಾರಕ್ಕಂತ ಬಂದಂಥವ್ರನ್ನ ಹುಡುಗಿರು ಯಾರೇ ಆಗಿರ್ಬೋದು, ಕೆಲವೊಬ್ಬರು, ಎಲ್ಲರೂ ಅಂತ ಹೇಳೋಕ್ಕಾಗಲ್ಲ, ಕೆಲವೊಬ್ಬರು ಅವ್ರು ದೂರ ನಿಲ್ಲಿಸೋದಾಗಿರ್ಬೋದು ಅಥವಾ ನೋಡೋ ನೋಟ ಆಗಿರ್ಬೋದು, ಬೇರೆ ಬೇರೆ ಇರುತ್ತೆ. ತಾವು ಯಾವುದೇ ರೀತಿಯ ಅವ್ರನ್ನ ಆ ಥರ ಕೀಳು ಭಾವನೆಯಲ್ಲಿ ನೋಡಲಿಲ್ಲ. ನಮ್ಮ ಜೊತೆನೇ ಒಂದು ಕಲೆ ಇದೆ, ಅವ್ರಿಗೆ ಒಂದು ಸ್ಟೇಜ್ ಇದೆ, ಅವರು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ, ಎಂಜಾಯ್ ಮಾಡಲಿ ಅನ್ನೋ ಥರ ನೀವು ನಡ್ಕೊಂಡ್ರಿ ಚೆನ್ನಾಗಿ, ತಾವು ಕೂಡ ಸಪೋರ್ಟ್ ಮಾಡಿದ್ರಿ. ಸಾಕಷ್ಟು ಜನ ನಿಮ್ಮ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಜವಾಗ್ಲೂ ಆ ಹುಡುಗಿ ಡ್ಯಾನ್ಸ್ ಮಾಡಿದಂಥವ್ರು ಏನಿದ್ದಾರೆ, ಆ ಯುವತಿನ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕು ಅನ್ನೋ ಮಾತುಗಳಾಡ್ತಾ ಇದ್ದಾರೆ ಮೇಡಮ್. ಅದ್ರ ಬಗ್ಗೆ ಮೇಡಮ್.
ತುಂಬ ಖುಷಿಯಾಗತ್ತೆ. ಯಾಕೆಂದರೆ ಬ್ಯಾಡ್ ಕಮೆಂಟ್ಸ್ ತುಂಬ ಇರುವಾಗ ಅಲ್ಲಿ ಒಂದು ಗುಡ್ ಕಮೆಂಟ್ ಬಂದಾಗ ನಮಗೂ ಖುಷಿ ಆಗುತ್ತೆ. ಮತ್ತು ಅವರು ಪಾಪ್ಕಾರ್ನ್ ಮಾರ್ತಿದ್ದಾರೆ ಅಂದ ತಕ್ಷಣವೇ ಅವರು ನಮ್ಮ ಥರನೇ ಮನುಷ್ಯರಲ್ವ, ಅವ್ರು ತಿನ್ನೋದು ಅನ್ನನೇ, ನಾವು ತಿನ್ನೋದು ಅನ್ನನೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಅವ್ರು ಹೊಟ್ಟೆ ಪಾಡಿಗೋಸ್ಕರ ಅಲ್ಲಿ ಬಂದು ದುಡಿತಿದ್ದಾರೆ, ಮತ್ತು ಅದ್ರ ಜೊತೆ ಅವರು ಅವ್ರ ನೋವನ್ನ ಮರಿತಿದ್ದಾರೆ ಕುಣ್ಕೊಂಡು ಕುಪ್ಪಳಿಸ್ಕೊಂಡು. ಸೊ ಅದಕ್ಕೆ ನಾವೊಂದು ಸಾಥ್ ಕೊಟ್ಟರೆ ಏನೂ ಇಶ್ಯೂಸ್ ಇಲ್ಲ ಅಲ್ವಾ? ಸೊ ಹಾಗಾಗಿ.